ಇನ್ನೇನು ಕೆಲವೇ ದಿನಗಳಲ್ಲಿ ಚಳಿಗಾಲ ಶುರುವಾಗ್ತದೆ. ನನ್ನ ಇಬ್ಬರೂ ಮಕ್ಕಳ ಡೆಲಿವರಿ ಆಗಿದ್ದು ಇದೇ ಆಸ್ಪತ್ರೆಯಲ್ಲಿ.
ಚಂಡಿಜ್ಜಿ ಬೈಲಿ ಚಂಡಿಂಡು. ಹಾಯ್, ಎಲ್ರಿಗೂ ನಮಸ್ಕಾರ. ಟೈನಿ ಟಿಕ್ಲರ್ ಚಾನಲ್ಗೆ ಸ್ವಾಗತ. ಇವಾಗ ಟೈಮ್ ಆಗಿದೆ ಬೆಳಗಿನ 9:45. ಸೊ ದೊಡ್ಡ ಮಗಳು ಸ್ಕೂಲಿಗೆ ಹೋಗಿದ್ದಾಳೆ, ಚಿಕ್ಕವಳು ಇಲ್ಲೇ ಆಟ ಆಡ್ತಾ ಇದ್ದಾಳೆ. ಅವಳ ಜೊತೆ ಹೇಗೆ ಟೈಮ್ ಪಾಸ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅವಾಗ್ಲೇ ಹೊರಗಡೆ ನೋಡ್ತೀನಿ.
ಇದು ಮನೆಯ ಎದುರಿನ ಭಾಗ. ಸೂರ್ಯನ ಬೆಳಕು ಸ್ವಲ್ಪ ಸ್ವಲ್ಪನೇ ಎಲ್ಲ ಕಡೆ ಬೀಳ್ತಾ ಇದೆ. ಇದು ಮನೆಯ ಹಿಂಬದಿ.
ಸಮ್ಮರ್ ಮುಗ್ದು ಆಲ್ರೆಡಿ ವಿಂಟರ್ ಶುರುವಾಗಿದೆ. ಇದರ ನಡುವಲ್ಲಿ ಈ ತರ ವೆದರ್ ಸಿಗೋದು ಬಹಳ ಕಡಿಮೆ. ಇವತ್ತು ಮಳೆ ಇಲ್ಲ. ಈ ತರ ವೆದರ್ ಸಿಕ್ಕರೆ ನಮ್ಗಂತೂ ತುಂಬಾ ಖುಷಿ. ಸೊ ಹಾಗಾಗಿ ಪ್ಲೇ ಗ್ರೌಂಡ್ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇಲ್ಲೇ ಹತ್ರ ಮನೆಯಿಂದ ಒಂದು 5 ನಿಮಿಷ ದಾರಿಯಲ್ಲಿ ಪ್ಲೇ ಗ್ರೌಂಡ್ ಸಿಗುತ್ತೆ. ಇಲ್ಲಿನ ಪ್ಲೇ ಗ್ರೌಂಡ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಬನ್ನಿ ಹೋಗೋಣ.
ನನ್ನ ಮಕ್ಕಳಿಗೆ ಜೆಲ್ಲೀಸ್ ಅಂದರೆ ತುಂಬ ಇಷ್ಟ. ಅದ್ರ ಜೊತೆಗೆ ಕೆಲವೊಂದು ತಿಂಡಿ ಪ್ಯಾಕ್ಗಳು, ಚಿಪ್ಸ್, ಬಿಸ್ಕೆಟ್, ನೀರಿನ ಬಾಟ್ಲು ಎಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಆಟ ಆಡ್ತಾ ಆಟ ಆಡ್ತಾ ಸ್ವಲ್ಪ ಹೊತ್ತಾದಾಗ ತಿಂಡಿ ಎಲ್ಲ ಕೇಳಲಿಕ್ಕೆ ಶುರು ಮಾಡ್ತಾಳೆ. ಸ್ವಲ್ಪ ನಾನು ಜಾಸ್ತಿ ಹಿಡ್ಕೋತಾ ಇದ್ದೀನಿ. ಅಲ್ಲಿ ಹೋದಾಗ ಅದು ಬೇಡ, ಇದು, ಆ ತಿಂಡಿ ಬೇಡ, ಈ ತಿಂಡಿ ಬೇಕು ಅಂತ ತುಂಬ ಡಿಸ್ಕಷನ್ ಮಾಡಲಿಕ್ಕೆಲ್ಲ ಇದೆ. ಅದಕ್ಕೋಸ್ಕರ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಮಗಳನ್ನ ಪ್ರಾಮಲ್ಲಿ ಕೂರಿಸ್ಕೊಂಡು ಮನೆಯಿಂದ ಹೊರಗಡೆ ಬಂದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಬೇಸಿಗೆ ಕಾಲ ಮುಗಿದು ಇವಾಗ ಆಟಮ್ ಸೀಸನ್ ಶುರುವಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಚಳಿಗಾಲ ಶುರುವಾಗ್ತದೆ. ವಿಪರೀತ ಚಳಿಯ ಕಾರಣದಿಂದ ಆಮೇಲೆ ಪ್ಲೇ ಗ್ರೌಂಡ್ಗೆ ಹೋಗೋದಕ್ಕೆ ಸ್ವಲ್ಪ ಕಷ್ಟ. ಇಲ್ಲಿ ಸ್ಕೂಲ್ ಹೇಗೆ ಮನೆ ಪಕ್ಕದಲ್ಲಿ ಇರುತ್ತದೋ ಅದೇ ರೀತಿ ಪ್ಲೇ ಗ್ರೌಂಡ್ ಕೂಡ ಹಾಗೇನೆ ಮನೆಯ ಹತ್ತಿರದಲ್ಲೇ ಇರುತ್ತದೆ. ಇಲ್ಲಿ ಈಗ ಎಡಬದಿಗೆ ನೋಡಿದ್ರೆ ಇಲ್ಲಿನ ಅಂದರೆ ವಾರಿಂಗ್ಟನ್ ಇದು ಹಾಸ್ಪಿಟಲ್ ಕಾಣಿಸುತ್ತದೆ ನೋಡಿ. ಇಲ್ಲಿನ ದೊಡ್ಡ ಆಸ್ಪತ್ರೆ ಅಂದರೆ ಇದೇ. ನನ್ನ ಇಬ್ಬರೂ ಮಕ್ಕಳ ಡೆಲಿವರಿ ಆಗಿದ್ದು ಇದೇ ಆಸ್ಪತ್ರೆಯಲ್ಲಿ. ನಾನು ಗೇಟಿನ ಒಳಗಡೆ ಹೋಗಿಲ್ಲ, ಹೊರಗಡೆಯಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಾಗಿ ಅದು ಕ್ಲಿಯರ್ ಆಗಿ ನಿಮಗೆ ಕಾಣಿಸ್ತಾ ಇಲ್ಲ. ಈ ಆಸ್ಪತ್ರೆ ದಾಟಿ ಈ ರೋಡ್ ಕ್ರಾಸ್ ಮಾಡಿ ಸ್ವಲ್ಪ ಮುಂದೆ ಹೋದರೆ ಅಲ್ಲೇ ಆಟದ ಮೈದಾನ ಇದೆ ನೋಡಿ. ಪಾರ್ಕಿಗೆ ಎಂಟ್ರಿ ಇಲ್ಲಿಂದ ಶುರುವಾಗುತ್ತೆ. ಈ ಪಾರ್ಕ್ನ ಹೆಸರು ಸ್ಯಾಂಕಿ ಪಾರ್ಕ್ ಅಂತ. ಇದು ತುಂಬ ದೊಡ್ಡದಾದ ಪಾರ್ಕ್. ಹಚ್ಚ ಹಸಿರಿನಿಂದ ಕೂಡಿದ ಈ ಥರದ ಪಾರ್ಕ್ಗಳನ್ನು ಇಂಗ್ಲೆಂಡಿನ ಎಲ್ಲ ಭಾಗದಲ್ಲೂ ಕಾಣಬಹುದು. ಮಕ್ಕಳ ಆಟದ ಜೊತೆಗೆ ವಾಕ್ ಮಾಡಲು, ಸೈಕ್ಲಿಂಗ್ ಮಾಡಲು ಅನುಕೂಲವಾಗುವಂತೆ ಹೀಗೆ ತುಂಬ ಜಾಗವನ್ನು ಬಿಟ್ಟಿದ್ದಾರೆ. ಹಾಗೆ ಪಾರ್ಕ್ ಕೂಡ ತುಂಬ ನಿಶ್ಶಬ್ದತೆಯಿಂದ ಕೂಡಿರುವುದರಿಂದ ಎಲ್ಲ ವಯಸ್ಸಿನವರಿಗೆ ಹಾಗೂ ಫ್ಯಾಮಿಲಿ ಔಟಿಂಗಿಗೆ ಹೇಳಿ ಮಾಡಿಸಿದ ಜಾಗ. ವೀಕ್ ಡೇಸ್ ಅಲ್ವಾ, ಮಕ್ಕಳೆಲ್ಲ ಶಾಲೆಗೆ ಹೋಗಿದ್ದಾರೆ. ಹಾಗಾಗಿ ಪ್ಲೇ ಗ್ರೌಂಡ್ನಲ್ಲಿ ಮಕ್ಕಳ ಸಂಖ್ಯೆ ತುಂಬ ಕಡಿಮೆ ಇದೆ. ಇವಾಗ ನಾವು ಪ್ಲೇ ಗ್ರೌಂಡ್ ಒಳಗೆ ಹೋಗ್ತಾ ಇದ್ದೀವಿ. ನನ್ನ ಮಗಳಿಗೆ ಸ್ವಿಂಗಲ್ಲಿ ಕೂರುವುದು ಅಂದರೆ ಬಹಳ ಇಷ್ಟ. ಯಾವಾಗಲೂ ಓಡಿ ಹೋಗಿ ಮೊದಲು ಕೂರುವುದೇ ಅದರಲ್ಲಿ. ಬಿಟ್ಟರೆ ಪೂರ್ತಿ ಅದರಲ್ಲೇ ಕೂತು ಟೈಮ್ ಪಾಸ್ ಮಾಡ್ತಾಳೆ.
ಆದರೆ ಉಯ್ಯಾಲೆ ತೂಗುವವರ ಪಾಡು ಯಾರಿಗೂ ಬೇಡ, ತೂಗಿ ತೂಗಿ ಕೈಯೆಲ್ಲ ನೋವಾಗುತ್ತೆ. ಇಲ್ಲಿನ ಪ್ಲೇ ಏರಿಯಾದಲ್ಲಿ ಸೇಫ್ಟಿ ಗೈಡ್ಲೈನ್ಸನ್ನು ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ. ಆಟ ಆಡುವಾಗ ಮಕ್ಕಳು ನೆಲಕ್ಕೆ ಬಿದ್ದು ನೋವಾಗದ ಹಾಗೆ ಸಾಫ್ಟ್ ಆದ ಫ್ಲೋರಿಂಗ್ ಮಾಡಿರ್ತಾರೆ. ಹತ್ತಿರದ ಲೋಕಲ್ ಕೌನ್ಸಿಲ್ನವರು ಅಥವಾ ಪ್ರೈವೇಟ್ ಮ್ಯಾನೇಜ್ಮೆಂಟಿನವರು ಪ್ಲೇ ಏರಿಯಾದ ಆಟದ ಉಪಕರಣಗಳು ಸರಿಯಾಗಿವೆಯಾ ಹಾಗೂ ಪ್ಲೇ ಏರಿಯಾದ ಸ್ವಚ್ಛತೆಯ ಬಗ್ಗೆ ರೆಗ್ಯುಲರ್ ಆಗಿ ಇನ್ಸ್ಪೆಕ್ಷನ್ಸ್ ಮಾಡ್ತಾನೇ ಇರ್ತಾರೆ.
ಚಂಡಿಜ್ಜಿ ಬೈಲಿ ಚಂಡಿ ಉಂಡು ಅಂದೆ ನೆಟ್ ಚಂಡಿ ಪೋಂಡಿತ್ತೆ, ಚಂಡಿ ಪೋಂಡು ಬೋಲೆಗೆ ಕ್ಲೀನ್ ಆಡ್ ಇಜ್ಜಿ ಮಂಪಿ ಮಂಪಿ ಪೋಂಡು.
ಇತ್ತೀಚೆಗೆ ಹೊಸದಾಗಿ ನಿರ್ಮಾಣವಾಗಿರುವ ಪ್ಲೇ ಏರಿಯಾಗಳು ಅಂಗವಿಕಲ ಮಕ್ಕಳಿಗೂ ಸುಲಭವಾಗುವಂತೆ ಉಪಕರಣಗಳನ್ನು ಹೊಂದಿವೆ. ಅಂದರೆ ವೀಲ್ ಚೇರ್ ಇರುವಂತಹ ಉಯ್ಯಾಲೆ, ಸೆನ್ಸರಿ ಪ್ಲೇ ಬೋರ್ಡ್ಸ್ ಇವೆಲ್ಲವನ್ನು ಹೊಂದಿವೆ. ಇಲ್ಲಿನ ಪ್ಲೇ ಏರಿಯಾಗಳಲ್ಲಿ ಆಟದ ಜೊತೆಗೆ alphabet panel, number games, puzzle boards ಇದನ್ನೆಲ್ಲ ಹಾಕಿರ್ತಾರೆ. playground ಒಳಗೆ ಸೈಕಲ್ ತಗೊಂಡು ಬರೋದು, ಬಾಲ್ ಗೇಮ್ ಆಡೋದು ಇವೆಲ್ಲವನ್ನು ಸ್ಟ್ರಿಕ್ಟಾಗಿ ನಿರ್ಬಂಧಿಸಿದ್ದಾರೆ. ಇದೇ ರೋಡಲ್ಲಿ ಮುಂದೆ ಹೋದರೆ ಒಂದು ದೊಡ್ಡ ಸೇತುವೆ ಸಿಗುತ್ತದೆ. ಅಲ್ಲೊಂದು ಹರಿಯುವ ಕಾಲುವೆ ಇದೆ, ಅದರಲ್ಲಿ ತುಂಬ ಬಾತುಕೋಳಿಗಳು ಇವೆ. ಇವಾಗ ಟೈಮ್ ಸಿಗಲಿಲ್ಲ, ನೆಕ್ಸ್ಟ್ ಟೈಮ್ ಅದರ ವಿಡಿಯೋ ಮಾಡಿ ಹಾಕ್ತೇನೆ, ನಿಮಗೂ ನೋಡಿ ಖುಷಿಯಾಗಬಹುದು. ಹಾಗೆ ಇಲ್ಲಿನ ಪ್ಲೇ ಏರಿಯಾದ ಬಗ್ಗೆ ನನಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತಿದೆಯೋ ಅದನ್ನೆಲ್ಲ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿನ playground ಹೇಗಿರುತ್ತೆ ಅಂತ. ನಾವಿಲ್ಲಿಗೆ ಬಂದು ಸುಮಾರು 1.5 ಗಂಟೆ ಆಯಿತು. ನನ್ನ ಮಗಳು ಕೂಡ ತುಂಬ ಆಟ ಆಡಿದ್ಲು, ತುಂಬ ಎಂಜಾಯ್ ಮಾಡಿದ್ಲು. ಸೊ ಇನ್ನು ನಾವು ಮನೆಗೆ ಹೋಗೋ ಹೊತ್ತು. ಇವಾಗ ಮನೆಗೆ ಹೋಗಿ ಮಧ್ಯಾಹ್ನದ ಊಟಕ್ಕೆಲ್ಲ ರೆಡಿ ಮಾಡಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಬಾಯ್ ಬನ್ನಿ ಪಿಹು ಅಂದೇ ಮೂಲ್ತುಲೆ ಮೂಲ್ತುಲೆ ಬಾಯ್ ಬನ್ನಿ. <laughs>